ಸರ್ ಹೇಳಿ, ಇವತ್ತು ಒಂದು ಸ್ಥಾಯಿ ಸಮಿತಿಯ ಸಭೆ ಸೇರಿದ್ರಿ, ಇದರ ಮೂಲ ಉದ್ದೇಶ ಏನು, ಏನು ಅಜೆಂಡಾ ಇದೆ?
ಈ ದಿನ ಸ್ಥಾಯಿ ಸಮಿತಿ ಸಭೆ ಮೊದಲನೇ ಸಭೆ ನಡೆಯಿತು. ತುಂಬ ಅಚ್ಚುಕಟ್ಟಾಗಿ ಯಾವುದೇ ಗೊಂದಲ ಗದ್ದಲ ಇಲ್ಲದೆ ಊರಿನ ಅಭಿವೃದ್ಧಿ ಬಗ್ಗೆ ಎಲ್ಲ ನಾ ಸ್ಥಾಯಿ ಸಮಿತಿ ಸದಸ್ಯರು, ಮಾಜಿ ಅಧ್ಯಕ್ಷರು ಎಲ್ಲ ಸೇರಿ ಒಂದು ಸಭೆ ಮಾಡಿದ್ವಿ. ಇದರ ಮೂಲ ಉದ್ದೇಶ ಏನಂದರೆ, ಚಿಕ್ಕಬಳ್ಳಾಪುರದಲ್ಲಿ ಸ್ವಲ್ಪ ತ್ಯಾಜ್ಯ ವಿಂಗಡಣೆ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅದ್ರ ಬಗ್ಗೆ ಸ್ವಲ್ಪ ಕೂಲಂಕುಷವಾಗಿ ಎಲ್ಲ ಮಾತಾಡಿ, ಯಾವುದೇ ಒಂದು ಸಾರ್ವಜನಿಕರು ರೋಡಲ್ಲಿ ಕಸ ಎಸೆದು ಹೋಗದೆ ಎಲ್ಲ ಒಂದು ನಗರಸಭೆಯಿಂದ ಪ್ರತಿ ವಾರ್ಡ್ಗೂ ಆಟೋ ಬರುತ್ತೆ. ಹಸಿ ಕಸ ಒಣ ಕಸ ವಿಲೆ ಮಾ ವಿಲೆ ಮಾಡೋದಕ್ಕೆ ಬೆಳಿಗ್ಗೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ಪ್ರತಿಯೊಂದು ಮನೆಗೂ ವಿಸಿಟ್ ಮಾಡ್ತಾರೆ. ಎಲ್ಲರೂ ದಯವಿಟ್ಟು ಅದರಲ್ಲಿ ಹಾಕಬೇಕು ಅಂತ ಇದು ಮಾಡಿ ಎಲ್ಲ ಒಂದು ಕೂಲಂಕುಷವಾಗಿ ಎಲ್ಲ ಮಾತಾಡಿ, ಯಾವುದೇ ಒಂದು ಕಸ ರೋಡಲ್ಲಿ ಹಾಕಿದ್ರೆ ಅಂಥವ್ರಿಗೆ ಪೆನಾಲ್ಟಿ ಹಾಕಬೇಕು ಅಂತ ನಮ್ಮ ನಗರಸಭೆಯಿಂದ ತೀರ್ಮಾನ ಮಾಡಿದ್ವಿ. ದಯವಿಟ್ಟು ಯಾರು ಪೆನಾಲ್ಟಿ ಹಾಕ್ಸ್ಕೊಳ್ಳೋದು ಬೇಡ, ನೀವು ಕಸ ರೋಡಲ್ಲಿ ಹಾಕೋದು ಬೇಡ. ಯಾಕೆ ಅಂದರೆ ನೀವು ನಮ್ಮ ಮನೆ ಸ್ವಚ್ಛವಾಗಿದ್ದರೆ ನಮ್ಮ ಏರಿಯಾ ಸ್ವಚ್ಛವಾಗಿರುತ್ತೆ, ನಮ್ಮ ಏರಿಯಾ ಸ್ವಚ್ಛವಾಗಿದ್ದರೆ ನಮ್ಮ ಮನೆ, ನಮ್ಮ ಊರು ಸ್ವಚ್ಛವಾಗಿರುತ್ತೆ. ಯಾವುದೇ ಕಾರಣಕ್ಕೂ ನೀವು ರೋಡಲ್ಲಿ ಕಸ ಹಾಕಕ್ಕೆ ಹೋಗಬೇಡಿ. ಅದ್ರ ಬಗ್ಗೆ ಕೂಲಂಕುಷವಾಗಿ ನಾವು ಮಾತಾಡಿ ಸಭೆಯಲ್ಲಿ ಚರ್ಚೆ ಮಾಡಿದ್ವಿ. ಮತ್ತು ಯು ಜಿ ಡಿ ಪ್ರಾಬ್ಲಮ್ ಸ್ವಲ್ಪ ಚಿಕ್ಕಬಳ್ಳಾಪುರದಲ್ಲಿ ಪ್ರಾಬ್ಲಮ್ ಜಾಸ್ತಿ ಇದೆ. ಅದ್ರ ಬಗ್ಗೆ ಸ್ವಲ್ಪ ಮಾತಾಡಿ ಪ್ರತಿ ವಾರ್ಡಿನಲ್ಲೂ ಪ್ರತಿ ಮ್ಯಾನ್ಯುವಲಲ್ಲಿ ಸ್ವಲ್ಪ ಸಿಲ್ಟ್ ತೆಗೆಸೋದಕ್ಕೆಲ್ಲ ಮಾತಾಡಿ ಅದಕ್ಕೆ ಒಂದು ಸಪ್ರೇಟ್ ಗಾಡಿ, ಅದಕ್ಕೆ ಒಂದು ಮೆನ್ಸ್ನ ಕೊಟ್ಟು ಇದು ಮಾಡಿದ್ವಿ. ನಾಳೆಯಿಂದ ಅದು ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಈ ಜಕ್ಕಲಮಡುಗು ನೀರು ಈ ಸುಮಾರು ಒಂದು ಮೂರು ನಾಲ್ಕು ತಿಂಗಳಿಂದ ಸ್ವಲ್ಪ ತೊಂದರೆಯಲ್ಲಿತ್ತು. ಅದಕ್ಕೆ ಮ್ಯಾ ಮ್ಯಾನ್ಯುವಲ್ಸ್ ಎಲ್ಲ ರೆಡಿ ಮಾಡಿಸಿ ಎಲ್ಲ ಮುಂದಿನ ದಿನಗಳಲ್ಲಿ ಐದು ದಿನಕ್ಕೊಂದು ಸಲ ಚಿಕ್ಕಬಳ್ಳಾಪುರ ನಗರಕ್ಕೆ ನೀರು ಸರಬರಾಜು ಮಾಡಬೇಕಂತ ಎಲ್ಲ ಅಧಿಕಾರಿಗಳಿಗೆ ಹಾಗೂ ವಾಲ್ವ್ ಮ್ಯಾನ್ಗೆ ಎಲ್ಲ ತಾಕೀತು ಮಾಡಿದ್ವಿ. ಇನ್ನು ಮುಂದೆ ಯಾವುದೇ ಸಮಸ್ಯೆ ಆಗಬಾರ್ದು ಅಂತ ನನ್ನ ನನ್ನ ಅಧ್ಯಕ್ಷತೆಯಲ್ಲಿ ಸುಮಾರು ಇನ್ನೂ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇನ್ನು ಏನೇ ಸ್ವಲ್ಪ ಚಿಕ್ಕಬಳ್ಳಾಪುರದಲ್ಲಿ ನಮ್ಮ ನಗರಸಭೆಯಿಂದ ಏನು ಆಗಬೇಕು ಅಂತ ಅದು ಮುಂದಿನ ಸಭೆಯಲ್ಲಿ ತೀರ್ಮಾನ ಮಾಡಿ ಇನ್ನು ಇದು ಮುಂದೆ ನಡ್ಕೊಂಡು ಹೋಗೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಸರ್, ಈಗ ವಿಶೇಷವಾಗಿ ನಗರಸಭೆಯಲ್ಲಿ ಬಿ ಖಾತೆಗಳ ಸಮಸ್ಯೆ ಇದೆ, ಇದನ್ನು ಬಗೆಹರಿಸೋದಕ್ಕೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದೀರಾ. ಸಮಾಜದ ಒಂದು ಕಳಕಳಿಯಾಗಿ ನೀವು ಹೇಗೆ ಅದನ್ನು ಸ್ಪಂದಿಸ್ತೀರಾ?
ಸುಮಾರು ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರದವರೆಗೂ ಅರ್ಜಿಗಳು ಬಂದಿದೆ. ಅದರಲ್ಲಿ ಏನಾಗಿದೆ ಅಂದರೆ ಒಂದು ಸಾವಿರದ ಸಾವಿರದ ಇನ್ನೂರು ಖಾತೆಗಳು ರೆಡಿಯಾಗಿದೆ ಆಲ್ರೆಡಿ. ಎಲ್ಲ ಒಂದು ಕೆಲವು ನಾಗರಿಕರು ಬಂದು ತಗೊಂಡು ತೆಗೆದುಕೊಂಡು ಹೋಗಿದ್ದಾರೆ. ಇನ್ನೂ ಸ್ವಲ್ಪ ಎಲ್ಲ ರೆಡಿ ಆಗ್ತಾಯಿದೆ. ಏನಾಗಿದೆ, ಸ್ವಲ್ಪ ಡಾಕ್ಯುಮೆಂಟು ಸರಿಯಾಗಿ ಕೊಡದೇ ಇರೋದು ಎಲ್ಲ ಪೆಂಡಿಂಗ್ ಇದೆ. ಡಾಕ್ಯುಮೆಂಟು ಎಲ್ಲ ಸ್ವಲ್ಪ ಪರ್ಫೆಕ್ಟಾಗಿ ಇನ್ನೂ ಕೊಟ್ಟರೆ ಮುಂದಿನ ದಿನಗಳಲ್ಲಿ ಇನ್ನೂ ಯಾವ್ಯಾವ್ದು ಪೆಂಡಿಂಗ್ ಇದೆ ಎಲ್ಲ ಬಿ ಖಾತೆಗಳು ಮಾಡಿ ನಗರಸಭೆಯಿಂದ ವಿಲೇವಾರಿ ಮಾಡೋಕ್ಕೂ ಎಲ್ಲ ತೀರ್ಮಾನ ಮಾಡ್ಕೊಂಡು.